ನಿನಗೇನೂ ಆಗಲ್ಲ ಅನನ್ಯ, ನಿನ್ ಹತ್ರ ಬರಬೇಕು ಅಂದ್ರೆ ನನ್ನನ್ನ ದಾಟಿ ಬರಬೇಕು ಯಾರಾದ್ರೂ, ಹಾಗಾಗಿ ಥಿಂಕ್ ಮಾಡಬೇಡ, ನಾಳೆನೇ ಜಾಯಿನ್ ಆಗು ಅಂತ ಅವಳಿಗೆ ಧೈರ್ಯ ಹೇಳ್ತಾನೆ ಸಿದ್ಧಾರ್ಥ್. ಅವಳು ಯೋಚನೆಯಲ್ಲಿ ಮುಳುಗಿ, ಸರಿ ಸಿದ್ಧಾರ್ಥ್, ನಾಳೆಯಿಂದನೇ ಜಾಯಿನ್ ಆಗ್ತೀನಿ ಅಂತ ಸಣ್ಣ ನಗುವಿನಿಂದ ಹೇಳ್ತಾಳೆ. ಆದ್ರೆ ಅವಳಿಗೆ ಆ ಕ್ಷಣ ಗೊತ್ತಿರಲಿಲ್ಲ ಅಷ್ಟೆ, ಆಕಾಶ್ ಅವಳಿಗೋಸ್ಕರ ಪ್ಲ್ಯಾನ್ನಲ್ಲಿ ಇದ್ದಾನೆ ಅಂತ. ಮಾರನೇ ದಿನ ಬೆಳಗ್ಗೆ ಸಾಮ್ರಾಟ್ ಮೂಲಕ ಗಣೇಶನ ಪೂಜೆ ಮಾಡಿಸಿದ್ರೆ ಮಾನಸ ಅವ್ರ ಮನೆಯಲ್ಲಿ ಅವಳಿಂದ ಪೂಜೆ ಮಾಡಿಸ್ತಾರೆ. ಪೂಜೆ ಆದ್ಮೇಲೆ ಎಲ್ರು ಅವರವರ ವರ್ಕ್ಸ್ಗೆ ಹೋಗೋದ್ರಿಂದ ಆಫೀಸ್ಗೆ ಹೋಗೋ ದಾರಿಲಿ ಅನನ್ಯನ ಹಾಸ್ಪಿಟಲ್ ಹತ್ರ ಇಳಿಸಿ, ಅನನ್ಯ ನಿನ್ನ ಫೋನ್ ವರ್ಕ್ ಆಗ್ತಿಲ್ಲ ಅಂದ್ಯಲ್ಲ ಅಂತ ನ್ಯೂ ಫೋನ್ ಕೊಟ್ಟು ಅವಳು ಒಳಗಡೆ ಹೋಗ್ತಿದ್ದಂತೆ ಸಿದ್ಧಾರ್ಥ್ ಮತ್ತೆ ಸಂಸ್ಕೃತಿ ಆಫೀಸ್ಗೆ ರೀಚ್ ಆಗ್ತಾರೆ. ನಾಳೆ ವೆಡ್ಡಿಂಗ್ ಕಾರ್ಡ್ಸ್ ಸಿದ್ಧಾರ್ಥ್ ಅವರೇ, ಸಂಜೆ ಶಾಪಿಂಗ್ ಮಾಡಬೇಕು, ಸೆಲೆಕ್ಷನ್ ಮಾಡಬೇಕು ಅಂತ ಸಂಸ್ಕೃತಿ ಹೇಳ್ತಾ ಹೋಗ್ತಿದ್ರೆ ಅವಳು ಬಾಯಿ ಮುಚ್ಚಿಸಿ ನನಗೆ ಗೊತ್ತು ಅಂತ ಸಿಟ್ಟಿನಿಂದ ಹೇಳಿ ತನ್ನ ಕ್ಯಾಬಿನಿಗೆ ಹೋಗ್ತಾನೆ ಸಿದ್ಧಾರ್ಥ್. ಈ ಮನುಷ್ಯ ಕೂಡ ನಾನು ಇವನ್ ಹಿಂದೆ ತಿರುಗ್ತಿದ್ದೀನಿ ಅಂತ ತುಂಬಾ ಜಂಬ ತೋರಿಸ್ತಿದ್ದಾನೆ, ಮಾತಾಡೋದ್ ಬಿಟ್ರೆ ಗೊತ್ತಾಗುತ್ತೆ ನನ್ನ ಬೆಲೆ ಏನು ಅಂತ ಅಂತ ಸಿದ್ಧಾರ್ಥ್ ಕಡೆಗೆ ನೋಡ್ತಾ ಮೂತಿ ತಿರುಗಿಸ್ಕೊಂಡು ತನ್ನ ಚೇರ್ನಲ್ಲಿ ಕೂರ್ತಾಳೆ ಸಂಸ್ಕೃತಿ. ಅವಳು ವರ್ಕ್ ಮಾಡ್ತಿರೋ ಅಷ್ಟು ಹೊತ್ತು ಸಿದ್ಧಾರ್ಥ್ ಮೇಲೆ ಕೋಪದಿಂದ ಇದ್ದು ಅವಳು ಎಷ್ಟೇ ಹೇಳಿದ್ರು ಅವಳ ಬಗ್ಗೆ ಗಮನ ಕೊಡದೆ ಅವನು ವರ್ಕ್ ಮಾಡ್ತಿದ್ರೆ ಕಷ್ಟಪಟ್ಟು 10 ನಿಮಿಷಗಳನ್ನ ಮುಗಿಸಿ 11ನೇ ನಿಮಿಷದಲ್ಲಿ ಸಿದ್ಧಾರ್ಥ್ ಅವರೇ ಅಂತ ಆಕ್ರೋಶದಿಂದ ಕೂಗ್ತಾಳೆ ಸಂಸ್ಕೃತಿ. ಏನೋ ಎಂದ ಅವನ ಮಾತಿನಲ್ಲಿ ನಿರ್ಲಕ್ಷ್ಯ. ನಾನು ಕೋಪ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆಗೆ ಮಾತಾಡಲ್ಲ ಅಂತಾಳೆ ಸಂಸ್ಕೃತಿ. ವೆರಿ ಗುಡ್ ಅಂತಾನೆ ಅವನು. ಅಂದ್ರೆ ನಿಮಗೆ ಖುಷಿ ಆಗ್ತಿದ್ಯಾ ನಾನು ಮಾತಾಡದೇ ಇದ್ರೆ ಅಂತ ಕೋಪದಿಂದ ಅವನ ಹತ್ರಕ್ಕೆ ಹೋಗಿ ಕಣ್ಣೀರು ಹಾಕ್ತಾ ಹೇಳ್ತಾಳೆ ಸಂಸ್ಕೃತಿ. ಅವಳು ಕೋಪ ಮಾಡ್ಕೊಂಡಿರೋದಕ್ಕೆ ಗುರುತಾಗಿ ನಡುಗ್ತಾ ಇರೋ ಅವಳ ತುಟಿಗಳು, ಕೆಂಪಾಗಿರೋ ಮೂಗು, ಆ ಮೂಗಿಗೆ ಕೆಂಪು ಬಣ್ಣದ ಮೂಗುತಿ, ಕಣ್ಣು ತುಂಬಿ ಹರಿಯೋಕೆ ಸಿದ್ಧವಾಗಿರೋ ಅವಳ ಕಣ್ಣೀರು. ಸಿದ್ಧಾರ್ಥ್ ಕಣ್ಣು ರೆಪ್ಪೆ ಮುಚ್ಚದೆ ಸಂಸ್ಕೃತಿ ಕಡೆಗೆ ನೋಡ್ತಲೇ ಇರ್ತಾನೆ. ಅವನ ತೀವ್ರವಾದ ನೋಟ ಅವಳಲ್ಲಿ ತಳಮಳ ಉಂಟು ಮಾಡ್ತಿದ್ರೆ ಕಂಗಾಲಾಗಿ ಹಿಂದಕ್ಕೆ ಸರಿತಾ ತನ್ನ ದೃಷ್ಟಿ ತಿರುಗಿಸ್ಕೊಳ್ತಾಳೆ ಸಂಸ್ಕೃತಿ. ಆದ್ರೆ ಅವಳನ್ನ ದೂರ ಹೋಗದೆ ಇರೋ ಹಾಗೆ ತಡಿತಾ, ಕೋಪದಲ್ಲಿದ್ದಾಗ ನೀನ್ ತುಂಬಾ ಸುಂದರವಾಗಿ ಕಾಣಿಸ್ತೀಯ ಸಂಸ್ಕೃತಿ ಅಂತ ಅವಳ ಮುಂಗುರುಳನ್ನ ಸರಿಪಡಿಸ್ತಾ ಹೇಳ್ತಾನೆ ಸಿದ್ಧಾರ್ಥ್. ಅವಳು ಅವನ ಮಾತುಗಳಿಗೆ ನಾಚಿಕೆ ಪಡ್ತಿದ್ರೆ, ವರ್ಕ್ ಇದೆ ಸಿದ್ಧಾರ್ಥ್ ಅವ್ರೆ ಅಂತ ಕಷ್ಟದಿಂದ ಹೇಳ್ತಾಳೆ. ಹೋಗಿ ವರ್ಕ್ ಮಾಡ್ಕೊ ಅಂತ ಅವಳನ್ನ ಬಿಡ್ತಾನೆ ಸಿದ್ಧಾರ್ಥ್. ಅವಳು ಅವನ ಕೆನ್ನೆಗೆ ಕಿಸ್ ಕೊಟ್ಟು ತನ್ನ ಪ್ಲೇಸ್ನಲ್ಲಿ ಕೂತು ತನ್ನ ವರ್ಕ್ ಸ್ಟಾರ್ಟ್ ಮಾಡ್ತಾಳೆ ಸಂಸ್ಕೃತಿ.
ಅವಳ ಈ ಬಿಹೇವಿಯರ್ ನೋಡಿ ಸಿದ್ಧಾರ್ಥ್ಗೆ ನಗು ಬರ್ತಿದ್ದೆ. ಸೈಡ್ ಸ್ಮೈಲ್ನಿಂದ ಲ್ಯಾಪ್ಟಾಪ್ನಲ್ಲಿ ಕೆಲಸದಲ್ಲಿ ಮುಳುಗ್ತಾನೆ ಸಿದ್ಧಾರ್ಥ್. ಸಂಜೆ ವರ್ಕ್ ಮುಗ್ದಿದ್ದಕ್ಕೆ ಸಿದ್ಧಾರ್ಥ್ ಅವರೇ, ಪ್ರಾಜೆಕ್ಟ್ ಕಂಪ್ಲೀಟ್ ಅಂತ ನಗ್ತಾ ಹೇಳ್ತಾಳೆ ಸಂಸ್ಕೃತಿ. ಅವಳಿಂದ ಫೈಲ್ ತಗೊಂಡು ಚೆಕ್ ಮಾಡ್ತಾ ಸಾಮ್ರಾಟ್ಗೆ ಕೊಟ್ಬಿಡು, ಮೇಲ್ ಮಾಡು ಅಂತ ಹೇಳು ಅಂತಾನೆ. ಸಿದ್ಧಾರ್ಥ್ ಅವರೇ, ಮೇಲ್ ಬಂದಿದೆ ಅಂತ ಲ್ಯಾಪ್ಟಾಪನ್ನು ಅವನಿಗೆ ಕೊಡ್ತಾ ಹೇಳ್ತಾಳೆ. ಸಿದ್ಧಾರ್ಥ್ ಕೂಲಾಗಿ ಲ್ಯಾಪ್ಟಾಪನ್ನು ಆಫ್ ಮಾಡ್ತಾ, ನೀನು ಸಾಮ್ರಾಟ್ ಕ್ಯಾಬಿನಿಗೆ ಹೋಗು ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಸಿದ್ಧಾರ್ಥ್. ಅವನು ಮೇಲ್ಗೆ ರಿಪ್ಲೈ ಕೊಟ್ಟು ಆಟಿಟ್ಯೂಡ್ ಆಗಿ ನಗ್ತಾ ಸಂಸ್ಕೃತಿ ಹತ್ರಕ್ಕೆ ಬರ್ತಿದ್ದಂತೆ, ಸಿದ್ಧಾರ್ಥ್ ಅವರೇ, ಶಾಪಿಂಗ್ ಹೋಗೋಣವಾ ಅಂತ ಕೇಳ್ತಾಳೆ ಸಂಸ್ಕೃತಿ. ಹೋಗೋಣ ಅಂತಾನೆ ಸಿದ್ಧಾರ್ಥ್. ಇಬ್ರು ಶಾಪಿಂಗ್ಗೆ ಹೋಗೋದ್ರಿಂದ ಸುಮತಿಯವರು ಹೇಳ್ದಂತೆ ಮಾನಸಾಗೆ ಸ್ಯಾರಿಗಳನ್ನ ತೆಗೆದ ನಂತರ, ಸಂಸ್ಕೃತಿ ಆ ಸ್ಯಾರಿ ತಗೋ ಅಂತ ಎದುರಿಗೆ ಕಾಣಿಸ್ತಾ ಇರೋ ಸ್ಯಾರಿ ಕಡೆ ತೋರಿಸ್ತಾನೆ Siddharth. Wine colour plain sari ಕಾಣಿಸ್ತಾ ಇದ್ರೆ, ಇದು ಚೆನ್ನಾಗಿದ್ಯಾ, ಆದ್ರೆ ವರ್ಕ್ ಇಲ್ವಲ್ಲ ಸಿದ್ಧಾರ್ಥ್ ಅವ್ರೆ ಅಂತ ಗೊಂದಲದಿಂದ ಕೇಳ್ತಾಳೆ ಸಂಸ್ಕೃತಿ. ಇದೇ ಮಾತನ್ನ ನೀನು ಸ್ಯಾರಿ ವೇರ್ ಮಾಡಿದ್ಮೇಲೆ ಕೇಳು ಅಂತ ಮೂರು ಸ್ಯಾರಿಗಳಿಗೆ ಬಿಲ್ ಮಾಡಿಸಿ ಅನನ್ಯಾಳನ್ನ ಪಿಕಪ್ ಮಾಡಿಕೊಂಡು ಮನೆಗೆ ಹೊರಡ್ತಾರೆ. ಇತ್ತ ಆಕಾಶ್ ಇಂಡಿಯಾದಲ್ಲಿರೋ ತನ್ನ ಚೇಲಾಗೆ ಕಾಲ್ ಮಾಡಿ ತಿಳ್ಕೊಂಡ್ಯಾ ಅಂತ ತುಂಬಾ ಸೀರಿಯಸ್ ಆಗಿ ಕೇಳ್ತಾನೆ. ನೋಡಿ ಸರ್, ನಿಮಗೆ ಸೆಂಡ್ ಮಾಡಿದ್ದೀನಿ ಅಂತಾನೆ ಅವನು. ಆಕಾಶ್ ಅವನ ಮೆಸೇಜನ್ನು ಚೆಕ್ ಮಾಡಿದ ನಂತರ ಅವನ ತುಟಿಗಳ ಮೇಲೆ ನಗು ಮೂಡ್ತಿದ್ರೆ, ಯಾರಿಗೂ ಅನುಮಾನ ಬಂದಿಲ್ಲ ಅಲ್ವಾ ಅಂತಾನೆ ಆಕಾಶ್. ಇಲ್ಲ ಸರ್, ಕೇರ್ಫುಲ್ ಆಗೇ ತಗೊಂಡಿದ್ದೀನಿ ಅಂತಾನೆ ಅವನು. ಸರಿ, ಕೇರ್ಫುಲ್ ಆಗಿರು, ಹಣನ ಅಕೌಂಟಿಗೆ ಹಾಕಿದ್ದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಅವನು ಕಳಿಸಿದ ಮೆಸೇಜ್ ಕಡೆಗೆ ಕ್ರೂರವಾಗಿ ನಗ್ತಾ ನೋಡ್ತಾನೆ ಆಕಾಶ್. ನನ್ನ ಹೆಂಡತಿ ಇಷ್ಟೊಂದಿನ ಖುಷಿಯಾಗಿದ್ದ ಅಲ್ವಾ, ಆದರೆ ಇನ್ಮುಂದೆ ಹಾಗಿರೋಕ್ ಬಿಡಲ್ಲ ನಿನ್ನನ್ನ ಅಂತ ನಗ್ತಾ ಇರ್ತಾನೆ ಆಕಾಶ್. ಆ ದಿನ ರಾತ್ರಿ ಅನನ್ಯನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು, ಮೊದಲನೇ ದಿನ ಹಾಸ್ಪಿಟಲ್ ಹೇಗಿತ್ತು ಡಾಕ್ಟ್ರಮ್ಮ ಅಂತ ಕೇಳ್ತಾನೆ ಅಗಸ್ತ್ಯ. ನನಗೆ 2 ದಿನ ಸ್ವಲ್ಪನೂ ಬಿಡುವಿರಲ್ಲ ಅಗಸ್ತ್ಯ ಅವರೇ, ತುಂಬಾನೇ ಪೇಷನ್ಸ್ ಇದ್ರು ಅಂತಾಳೆ ಅವಳು. ನೀನು ಗೈನಿಕ್ ಅಲ್ವಾ ಅಂತಾನೆ ಅಗಸ್ತ್ಯ. ಹೌದು ಅಂತಾಳೆ ಅನನ್ಯ. ಹಾಗಾದ್ರೆ ನೀನ್ ಪ್ರೆಗ್ನೆಂಟ್ ಆದ್ರೆ ನಿನಗ್ ನೀನೇ ಟ್ರೀಟ್ಮೆಂಟ್ ಮಾಡ್ಕೊಳ್ತೀಯಾ ಅಂತ ಯೋಚಿಸ್ತಾ ಕೇಳ್ತಾನೆ ಅಗಸ್ತ್ಯ. ಅವನ್ ಮಾತು ಕೇಳಿ ನಾಚಿಕೆ ಪಡ್ತಾ, ಆದ್ರೆ ತಕ್ಷಣ ದುಃಖದಿಂದ, ನಾನು ಮಕ್ಕಳು ಬೇಡ ಅಂತ ತುಂಬಾ ಟ್ಯಾಬ್ಲೆಟ್ಸ್ ತಗೊಂಡಿದ್ದೀನಿ ಅಗಸ್ತ್ಯ ಅವರೇ ಅಂತ ನೋವಿನಿಂದ ಹೇಳ್ತಾಳೆ ಅನನ್ಯ.
ಅವಳ ಕಣ್ಣಿನಿಂದ ಸುರಿತಿದ್ದ ನೀರನ್ನ ಒರೆಸಿ ಅವಳನ್ನ ಕೂರಿಸ್ಕೊಂಡು, ನೀನ್ ಎದುರಿಗೆ ಆಕಾಶ್ ಸಿಕ್ಕಿದ್ರೆ ಏನ್ ಮಾಡ್ತೀಯ ಡಾಕ್ಟ್ರಮ್ಮ ಅಂತ ನೇರವಾಗಿ ಅವಳ ಕಣ್ಣುಗಳಲ್ಲಿ ನೋಡ್ತಾ ಕೇಳ್ತಾನೆ ಅಗಸ್ತ್ಯ. ಆಕಾಶ್ ಹೆಸರು ಕೇಳಿದ ತಕ್ಷಣ ಅನನ್ಯಾಗೆ ಭಯ ಶುರುವಾದಾಗ ದೀನವಾಗಿ ಅನನ್ಯ ಅಗಸ್ತ್ಯನ ಕಣ್ಣುಗಳಲ್ಲಿ ನೋಡ್ತಾಳೆ. ಅವಳ ಕಣ್ಣೀರನ್ನ ಲೆಕ್ಕಿಸ್ದೆ ತನ್ನ ತಲೆ ಮೇಲೆ ಅವಳ ಕೈಯನ್ನ ಇಟ್ಕೊಂಡು, ನೀನು ಅವನನ್ನ ನೋಡಿ ಹೆದರಿದ್ರೆ, ನಿನ್ನ ಹಿಂದಿನ ವಿಷಯ ನೆನೆದು ನೀನು ದುಃಖ ಪಟ್ರೆ ಅಲ್ಲಿಗೆ ನಾನು ಸತ್ ಹಾಗೆ ಅಂತ ಸೀರಿಯಸ್ ಆಗಿ ಹೇಳ್ತಾನೆ ಅಗಸ್ತ್ಯ. ಅವನ ಮಾತುಗಳಿಗೆ ಗಾಬರಿಯಾಗಿ ಅನನ್ಯ ಕೈ ತೆಗೆಯೋಕೆ ಪ್ರಯತ್ನ ಪಡ್ತಾಳೆ. ಆಗ ಪ್ರಾಮಿಸ್ ಮಾಡು ಡಾಕ್ಟ್ರಮ್ಮ ಅಂತ ಕೇಳ್ತಾನೆ ಅಗಸ್ತ್ಯ. ಅವನ ಆ ಧ್ವನಿಗೆ ಹೆದ್ರಿ, ಇನ್ನೆಂದು ಹೆದ್ರೋದಿಲ್ಲ ಅಗಸ್ತ್ಯ ಅವರೇ, ನೀವು ಇಷ್ಟು ಕೋಪ ಮಾಡ್ಕೊಳ್ಬೇಡಿ ಅಂತ ಅಳುಕುತ್ತಾ ಹೇಳ್ತಾಳೆ ಅನನ್ಯ. ಅವನು ನೀರ್ ಕುಡ್ದು ಕಂಟ್ರೋಲ್ ಆಗಿ ಮಲ್ಗು ಡಾಕ್ಟ್ರಮ್ಮ ಅಂತ ಹಾಸಿಗೆ ಮೇಲೆ ಒರಗ್ತಾ ಹೇಳ್ತಾನೆ ಅಗಸ್ತ್ಯ. ಅವನನ್ನ ಸಮಾಧಾನ ಮಾಡೋಣ ಅನ್ಕೊಂಡ್ರು ಕೂಡ ಅವನ್ ಮುಖ ನೋಡಿ ಭಯ ಆಗ್ತಿದ್ರೆ ನಿಧಾನವಾಗಿ ಅವನ್ ಪಕ್ಕ ಸೇರಿ ಕಣ್ಣು ಮುಚ್ತಾಳೆ ಅನನ್ಯ. ಅವಳು ಕಣ್ಣು ಮುಚ್ಚಿದ ತಕ್ಷಣ ಅಗಸ್ತ್ಯ ನಿಧಾನವಾಗಿ ಕಣ್ಣು ತೆರೆದು ನಕ್ಕು, ನಿನ್ನನ್ನ ಬ್ಲ್ಯಾಕ್ ಮೇಲ್ ಮಾಡದೇ ಇದ್ರೆ ನೀನು ಜೀವನ ಪೂರ್ತಿ ಹೀಗೆ ಇರ್ತೀಯ ಡಾಕ್ಟ್ರಮ್ಮ ಅಂತ ಮನಸ್ಸಿನಲ್ಲೇ ಅನ್ಕೊಂಡು ಕಣ್ಣು ಮುಚ್ಕೊಳ್ತಾನೆ. ಇತ್ತ ಸಿದ್ಧಾರ್ಥ ಅವ್ರೆ ರೆಡಿಯಾಗಿ ಅಂತ ಬೆಳಗ್ಗೆನೆ ಅವನನ್ನ ಎಬ್ಬಿಸ್ತಾ ಇರ್ತಾಳೆ ಸಂಸ್ಕೃತಿ. ಅವಳ ಜಿಗುಪ್ಸೆನ ಸಹಿಸೋಕಾಗ್ದೆ ಬೇಸರದಿಂದ ಕಣ್ಣು ತೆರಿತಾ ಸೀರಿಯಸ್ ಆಗಿ ಸಂಸ್ಕೃತಿ ಕಡೆಗೆ ನೋಡ್ತಾನೆ ಸಿದ್ಧಾರ್ಥ್. ಅವನ ನೋಟಕ್ಕೆ ಬೆದ್ರಿ, ನೀವು ಹೀಗೆ ನೋಡಿ ಬೆಳಗ್ಗೆನೆ ನನ್ನನ್ನ ಹೆದರಿಸ್ಬೇಡಿ ಅಂತಾಳೆ ಅವಳು. ಅವಳ ಕಡೆ ಬೇಸರದಿಂದ ಒಂದು ಲುಕ್ ಕೊಟ್ಟು ವಾಶ್ರೂಮಿಗೆ ಹೋಗ್ತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಡಾರ್ಕ್ ಪೀಚ್ ಕಲರ್ ಜಾರ್ಜೆಟ್ ಸೀರೆ ಉಡ್ತಿದ್ದಾಗ ಸಿದ್ಧಾರ್ಥ್ ಫ್ರೆಶ್ ಆಗಿ ಅವಳ ಹಿಂದೆ ಬಂದು ನಿಲ್ತಾನೆ. ಅವನು ಅವಳ ಹಿಂದೆ ನಿಂತು ಸೀರೆ ಸೆರಗು ಸರಿ ಮಾಡ್ಕೊಡ್ತಾನೆ ಅನ್ಕೊಂಡ ಸಂಸ್ಕೃತಿಗೆ, ಡ್ರೆಸ್ ಹಾಕೋ, ಸೀರೆ ಬೇಡ ಅಂತ ಸೀರಿಯಸ್ ಆಗಿ ಅವಳ ಕಿವಿಯಲ್ಲಿ ಹೇಳಿ ದೂರ ಸರಿತಾನೆ ಸಿದ್ಧಾರ್ಥ್. ಅವನ್ ಮಾತ್ ಕೇಳಿ ಸಂಸ್ಕೃತಿಯ ಮುಖ ನೀರಸವಾಗ್ತಿದ್ರೆ, ಈ ಸೀರೆಗೆ ಏನಾಗಿದೆ ಸಿದ್ಧಾರ್ಥ್ ಅವ್ರೆ ಅಂತ ಕೋಪದಿಂದ ಕೇಳ್ತಾಳೆ ಸಂಸ್ಕೃತಿ. ಸಂಸ್ಕೃತಿ, do what I said ಅಂತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಅವಳು ಮುಖ ಮಾಡ್ಕೊಂಡು ಸೀರೆ ಬದಲಿಸ್ಕೊಂಡು ಡ್ರೆಸ್ ಹಾಕೊಂಡು ಬಂದಾಗ ಸಿದ್ಧಾರ್ಥ್ ಕೂಡ ಡ್ರೆಸ್ಅಪ್ ಆಗಿ, ನೀನು ಸೀರೆಯಲ್ಲಿ ನನ್ನನ್ನು ಟೆಂಪ್ಟ್ ಮಾಡ್ತಿದ್ರೆ ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂತ ಅವಳ ಕಿವಿಯಲ್ಲಿ ಹೇಳಿ ಕೆಳಗಡೆ ಹೋಗ್ಬಿಡ್ತಾನೆ ಸಿದ್ಧಾರ್ಥ್.
ಅವನ ಮಾತಿಗೆ ಅವಳ ತುಟಿಗಳ ಮೇಲೆ ಸುಂದರವಾದ ನಗು ಮೂಡ್ತಿದ್ರೆ ಅವನ ಹಿಂದೆಯೇ ತಾನು ಕೂಡ ಕೆಳಗಡೆ ಹೋಗ್ತಾಳೆ ಸಂಸ್ಕೃತಿ. ಎಲ್ರೂ ಡೈನಿಂಗ್ ಟೇಬಲ್ ಬಳಿ ಸೇರ್ತಾರೆ. ಆಗ ಸಾಮ್ರಾಟ್, ಆಫೀಸಿಗೆ ಹೋಗ್ಬೇಡ, ವೆಡ್ಡಿಂಗ್ ಕಾರ್ಡ್ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ತಾನೆ ಸಿದ್ಧಾರ್ಥ್. ನಾನ್ ಯಾಕೋ ಅಂತ ಸಾಮ್ರಾಟ್ ನಾಚ್ಕೊಳ್ತಿದ್ರೆ, ನೀನೇನ್ ಹುಡುಗಿ ಅಲ್ಲ ಕಣೋ ಅಂತ ವಿಚಿತ್ರವಾಗಿ ಸಾಮ್ರಾಟ್ ಕಡೆಗೆ ನೋಡ್ತಾ ಹೇಳ್ತಾನೆ ಸಿದ್ಧಾರ್ಥ್. ಸ್ವಲ್ಪ ಹೊತ್ನಲ್ಲೇ ತಿಂಡಿ ತಿಂದು ಮುಗಿಸಿ ಎಲ್ರೂ ಹಾಲ್ನಲ್ಲಿ ಕೂರ್ತಾರೆ. ಆಗ ವೆಡ್ಡಿಂಗ್ ಕಾರ್ಡ್ಸ್ ತೋರ್ಸೋಕೆ ಒಬ್ಬ ವರ್ಕರ್ ಬರ್ತಾನೆ. ಒಂದೊಂದು ಕಾರ್ಡ್ ಕೂಡ ನೋಡೋಕೆ ತುಂಬಾ ರಿಚ್ ಆಗಿ ಕಾಣಿಸ್ತಿದ್ರೆ ಸಿದ್ಧಾರ್ಥ್ನನ್ನ ಬಿಟ್ಟು ಎಲ್ರೂ ನೋಡ್ತಾ ಇರ್ತಾರೆ. ಸಿದ್ಧಾರ್ಥ್ ಅವರೇ, ಸೆಲೆಕ್ಟ್ ಮಾಡಿ ಅಂತಾಳೆ ಸಂಸ್ಕೃತಿ. ಅವಳಿಗೆ ಎಲ್ಲಾನು ಇಷ್ಟ ಆಗ್ತಿದ್ರೆ ಗೊಂದಲದಿಂದ ಕೇಳ್ತಾಳೆ. ಮದ್ವೆ ನಿನ್ನ ಅಣ್ಣಂಗೆ, ಅವನನ್ನೇ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಹೇಳು ಅಂತಾನೆ ಸಿದ್ಧಾರ್ಥ್. ಎಷ್ಟೇ ಟೈಮ್ ಆದ್ರೂ ಯಾವುದನ್ನು ಅವ್ರು ಸೆಲೆಕ್ಟ್ ಮಾಡದೇ ಇದ್ದಾಗ ಸಿದ್ಧಾರ್ಥ್ಗೆ ಬೇಸರ ಬಂದು ತನ್ನ ಲ್ಯಾಪ್ಟಾಪ್ನ ಪಕ್ಕಕ್ಕಿಟ್ಟು ಗೋಲ್ಡ್ ಮತ್ತೆ ವೈಟ್ ಕಲರ್ ಕಾಂಬಿನೇಷನ್ನಲ್ಲಿರೋ ಕಾರ್ಡನ್ನ ಸಂಸ್ಕೃತಿ ಕೈಗೆ ಕೊಡ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಕೊಟ್ಟ ಕಾರ್ಡನ್ನ ತನ್ನ ಕೈಲಿರೋ ಕಾರ್ಡನ್ನ ಕಂಪೇರ್ ಮಾಡ್ತಿದ್ರೆ ಥಿಕ್ ಕಲರ್ಗಿಂತ ವೈಟ್ ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಅದನ್ನೇ ಫೈನಲ್ ಮಾಡ್ತಾರೆ. ಆರ್ಡರ್ ಮಾಡಿ ಅಡ್ವಾನ್ಸ್ ಕೊಟ್ಟು ಆಫೀಸಿಗೆ ಹೊರಡ್ತಾರೆ. ಸಂಸ್ಕೃತಿ ನೇರವಾಗಿ ತನ್ನ ಚೇಂಬರ್ಗೆ ಹೋದ್ರೆ ಸಿದ್ಧಾರ್ಥ್ ಸಾಮ್ರಾಟ್ ಕ್ಯಾಬಿನಿಗೆ ಹೋಗ್ತಾನೆ. ಆಗ ಏನಾದ್ರೂ ಮಾತಾಡ್ಬೇಕಾ ಸಿದ್ಧಾರ್ಥ್ ಅಂತ ಸಾಮ್ರಾಟ್ ಕೇಳ್ತಾನೆ. ನಾನು 2 ದಿನ ಔಟ್ ಆಫ್ ಕಂಟ್ರಿ ಹೋಗ್ತಿದ್ದೀನಿ ಅಂತಾನೆ ಸಿದ್ಧಾರ್ಥ್. ಇಷ್ಟು ಸಡನ್ ಆಗಿ ಯಾಕೋ ಅಂತ ಕೇಳ್ತಾನೆ ಸಾಮ್ರಾಟ್. ಬಂದ್ಮೇಲೆ ಹೇಳ್ತೀನಿ, ನೀನು ಅಗಸ್ತ್ಯ ಅನನ್ಯ ಕೇರ್ಫುಲ್ ಆಗಿರಿ ಅಂತಾನೆ ಸಿದ್ಧಾರ್ಥ್. ನೀನ್ ಇಲ್ದಿದ್ರೆ ಸಂಸ್ಕೃತಿ ಡಲ್ ಆಗಿರ್ತಾಳೇನೋ ಕಣೋ ಅಂತಾನೆ ಸಾಮ್ರಾಟ್. ನಿನ್ ತಂಗಿ ಇಲ್ದೆ ನಾನೇನ್ ಮಾಡ್ಬೇಕು ಅಂತ ಮನಸ್ಸಿನಲ್ಲೇ ಅನ್ಕೊಂಡು, ಸಂಸ್ಕೃತಿ ಕೂಡ ಈ ಪ್ರಾಜೆಕ್ಟ್ನಲ್ಲಿ ಇಂಪಾರ್ಟೆಂಟ್, ಸೊ ಅವಳು ಕೂಡ ಬರಬೇಕು ಸಾಮ್ರಾಟ್ ಅಂತಾನೆ ಸಿದ್ಧಾರ್ಥ್. ಯಾವಾಗ ಹೋಗ್ತಿದ್ದೀರಾ ಅಂತ ಕೇಳ್ತಾನೆ ಸಾಮ್ರಾಟ್. ಇವತ್ ಸಂಜೆ ಅಂತಾನೆ ಸಿದ್ಧಾರ್ಥ್. ಹ್ಯಾಪಿ ಜರ್ನಿ ಕಣೋ ಅಂತಾನೆ ಸಾಮ್ರಾಟ್. ಸಿದ್ಧಾರ್ಥ್ ಸಾಮ್ರಾಟ್ಗೆ ಲೈಟ್ ಆಗಿ ಹಗ್ ಮಾಡಿ ತನ್ನ ಕ್ಯಾಬಿನಿಗೆ ಬಂದು ಕೆಲಸದಲ್ಲಿ ಮುಳುಗ್ತಾನೆ. ಮಧ್ಯಾಹ್ನ 3 ಗಂಟೆ ಆಗ್ತಿದ್ದಾಗ ಸಂಸ್ಕೃತಿ ಮನೆಗೆ ಹೋಗೋಣ ಬಾ ಅಂತ ಚೇರ್ನಿಂದ ಎದ್ದೇಳ್ತಾ ಹೇಳ್ತಾನೆ ಸಿದ್ಧಾರ್ಥ್. ಈಗ ಮನೆಗೆ ಯಾಕೆ, ತುಂಬಾ ಕೆಲಸ ಇದೆಯಲ್ಲ ಅಂತಾಳೆ ಸಂಸ್ಕೃತಿ. ನೋ ನೀಡ್, ಸಾಮ್ರಾಟ್ಗೆ ಶೇರ್ ಮಾಡ್ಬಿಡು, ನಾವು ಔಟ್ ಆಫ್ ಕಂಟ್ರಿ ಹೋಗ್ತಿದೀವಿ ಅಂತಾನೆ ಸಿದ್ಧಾರ್ಥ್. ಇಷ್ಟೊಂದು ಬ್ಯುಸಿ ಕೆಲಸ ಇರೋ ಟೈಮ್ನಲ್ಲಿ ಔಟ್ ಆಫ್ ಕಂಟ್ರಿಗೆ ಯಾಕೆ ಅಂತಾಳೆ ಸಂಸ್ಕೃತಿ. ಅವಳು ಕೇಳ್ತಿರೋ ಪ್ರಶ್ನೆಗಳಿಗೆ ಇರಿಟೇಟ್ ಆಗ್ತಿದ್ರೆ ಇರಿಟೇಟ್ ಆಗಿ ಫೀಲ್ ಆಗ್ತಾ ಚುಪ್ ಅಂತ ಜೋರಾಗಿ ಕೂಗ್ತಾನೆ ಸಿದ್ಧಾರ್ಥ್.
ಅವನ ಧ್ವನಿಗೆ ಬೆದ್ರಿ ಸಣ್ಣ ಮಗುವಿನಂತೆ ಇನ್ನೋಸೆಂಟ್ ಥರ ಫೇಸ್ ಮಾಡ್ಕೊಳ್ಳೋದ್ರಿಂದ ಅರ್ಧ ಸೆಕೆಂಡ್ನಲ್ಲಿ ಅವನ ಕಿರಿಕಿರಿ ಮಾಯವಾಗಿ, ಪ್ರಾಜೆಕ್ಟ್ ಬಗ್ಗೆ ಹೋಗ್ತಿದ್ದೀವಿ, ಜಸ್ಟ್ 2 ಡೇಸ್ನಲ್ಲಿ ವಾಪಸ್ ಬಂದ್ಬಿಡ್ತೀವಿ ಅಂತ ನಿಧಾನವಾಗಿ ಹೇಳ್ತಾನೆ. ಜಸ್ಟ್ 5 ಮಿನಿಟ್ಸ್ ಅಂತ ಸಾಮ್ರಾಟ್ಗೆ ಕೆಲಸ ಶೇರ್ ಮಾಡಿ ಮನೆಗೆ ಹೊರಡ್ತಾರೆ ಇಬ್ರು. ಸಿದ್ಧಾರ್ಥ ಅವ್ರೆ, ಸೀರೆಗಳನ್ನ ಇಟ್ಕೊಳ್ಳ ಅಂತ ಕೇಳ್ತಾಳೆ ಸಂಸ್ಕೃತಿ. ಬೇಡ, ಡ್ರೆಸ್ಗಳು ಮಾತ್ರ ಇರಲಿ, ಬೇಕಿದ್ರೆ ನೈಟ್ ಟೈಮಲ್ಲಿ ಸೀರೆ ಹಾಕು ಅಂತ ಇಂಟೆನ್ಸ್ಡ್ ವಾಯ್ಸಿಂದ ಹೇಳ್ತಾನೆ ಸಿದ್ಧಾರ್ಥ್. ಅವನ ಮಾತುಗಳಲ್ಲಿನ ಬದಲಾವಣೆ ಅವಳ ಕೆನ್ನೆಗಳಲ್ಲಿ ಪ್ರತಿಫಲಿಸ್ತಿದ್ರೆ ಕಾರ್ ಪಾರ್ಕ್ ಮಾಡಿದ ತಕ್ಷಣ ಒಳಗಡೆ ಹೋಗ್ಬಿಡ್ತಾಳೆ ಸಂಸ್ಕೃತಿ. ಅವನು ಮತ್ತೆ ಸಂಸ್ಕೃತಿ 2 ದಿನಗಳಿಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ಸಂಜೆ 5 ಗಂಟೆಗೆ ಫ್ಲೈಟ್ ಇದ್ರೆ ಸಂಸ್ಕೃತಿ ಮಾತ್ರ 4 ಗಂಟೆಗೆ ರೆಡಿಯಾಗಿ ಸಿದ್ಧಾರ್ಥ್ ಎದುರಿಗೆ ಕ್ಯೂಟ್ ಫೇಸ್ ಇಟ್ಕೊಂಡು ಬೆಡ್ ಮೇಲೆ ಕೂತಿರ್ತಾಳೆ. ರೆಡಿ ಆಗೋದು ಲೇಟ್ ಆದ್ರೆ ಹೇಗಿದೆಯೋ ಹಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಸಿದ್ಧಾರ್ಥ್ ವಾರ್ನಿಂಗ್ ಕೊಟ್ಟಿದ್ದರಿಂದ ಫಾಸ್ಟ್ ಆಗಿ ರೆಡಿಯಾಗಿರ್ತಾಳೆ ಸಂಸ್ಕೃತಿ. ಇಬ್ರು ಫ್ಲೈಟ್ಗೆ ಟೈಮ್ ಆಗಿದ್ರಿಂದ ಡ್ರೈವರ್ನ ಕರ್ಕೊಂಡು ಏರ್ಪೋರ್ಟಿಗೆ ಹೊರಡ್ತಾರೆ. ನಂತರ ಡ್ರೈವರ್ನ ಹೋಗು ಅಂತ ಹೇಳಿ ಏರ್ಪೋರ್ಟ್ ಒಳಗಡೆ ಹೋಗಿ ಫಾರ್ಮಾಲಿಟೀಸ್ ನೋಡ್ಕೊಂಡು ಫ್ಲೈಟ್ಗೋಸ್ಕರ ಕಾಯ್ತಿರ್ತಾರೆ ಇಬ್ರು. ಅಷ್ಟರಲ್ಲೇ ಸಿದ್ಧಾರ್ಥ್ಗೆ ಅಗಸ್ತ್ಯನಿಂದ ಕಾಲ್ ಬರುತ್ತೆ. ಪಕ್ಕಕ್ಕೆ ಹೋಗಿ ಕಾಲ್ ಲಿಫ್ಟ್ ಮಾಡ್ತಾನೆ ಸಿದ್ಧಾರ್ಥ್. ಸಿದ್ದು, ಏರ್ಪೋರ್ಟ್ನಲ್ಲಿ ಇದೆಯಾ ಅಂತ ಕೇಳಿದಾಗ, ಹಾ ಅಗಸ್ತ್ಯ, ನಾನೇ ಕಾಲ್ ಮಾಡೋಣ ಅನ್ಕೊಂಡೆ, 2 ದಿನಗಳಲ್ಲಿ ಬಂದ್ಬಿಡ್ತೀನಿ ಕಣೋ, ಅನನ್ಯನ ಕೇರ್ಫುಲ್ ಆಗಿ ನೋಡ್ಕೊ ಅಂತಾನೆ ಸಿದ್ಧಾರ್ಥ್. ಸರಿ Siddu, have a safe journey ಅಂತ ಕಾಲ್ ಕಟ್ ಮಾಡ್ತಾನೆ ಅಗಸ್ತ್ಯ. ಎಲ್ಲಿಗೆ ಹೋಗ್ತಿದ್ದಾರೆ ಅವರು ಅಗಸ್ತ್ಯ ಅವರೇ ಅಂತ ಕೇಳ್ತಾಳೆ ಅನನ್ಯ. ಗೊತ್ತಿಲ್ಲ ಡಾಕ್ಟ್ರಮ್ಮ ಅಂತಾನೆ ಅವನು. ನಾಳೆ ನಾವು ಡಾಕ್ಟರ್ ಹತ್ರ ಹೋಗ್ಬೇಕು ಅಗಸ್ತ್ಯ ಅವರೇ ಅಂದಾಗ, ನೆನಪಿದೆ, ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ ಡಾಕ್ಟ್ರಮ್ಮ ಅಂತಾನೆ ಅಗಸ್ತ್ಯ. ನಾನು ನಿಮಗೆ ಕಾಫಿ ತರ್ತೀನಿ ಅಂತ ಕಿಚನಿಗೆ ಹೋಗ್ತಾಳೆ ಅನನ್ಯ. ಕಾಲ್ ಕಟ್ ಆದ್ಮೇಲೆ ಅನೌನ್ಸ್ಮೆಂಟ್ ಕೇಳಿ ಫ್ಲೈಟ್ ರನ್ವೇ ಮೇಲೆ ರೆಡಿ ಆಗಿ ಇರೋದ್ರಿಂದ ಇಬ್ರು ಫ್ಲೈಟ್ನಲ್ಲಿ ಕೂರ್ತಾರೆ ಸಿದ್ಧಾರ್ಥ್ ಮತ್ತೆ ಸಂಸ್ಕೃತಿ. ಸಿದ್ಧಾರ್ಥ್ ಅವರೇ, ನಾನು ಫ್ಲೈಟ್ನಲ್ಲಿ ಕೂರ್ತಿರೋದು ಇದೇ ಫಸ್ಟ್ ಟೈಮ್, ಎಕ್ಸೈಟಿಂಗ್ ಆಗಿದೆ ಅಂತ ಹೇಳ್ತಾಳೆ ಸಂಸ್ಕೃತಿ. ಅವಳಿಗೆ ಸೀಟ್ ಬೆಲ್ಟ್ ಹಾಕಿದ್ಮೇಲೆ, ಸಿದ್ಧಾರ್ಥ್ ಅವರೇ, ನಾನು ಸೈನ್ ಮಾಡಿದ ಪ್ರಾಜೆಕ್ಟ್ ಕ್ಲೈಂಟ್ಗಳನ್ನ ಮೀಟ್ ಆಗಬೇಕು ಅನ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಈಗ ಅದರ ಅವಶ್ಯಕತೆ ಇಲ್ಲ ಸಂಸ್ಕೃತಿ, ನಾನೇ ಮೀಟ್ ಆಗಬೇಕು ಅಂತ ಹೋಗ್ತಿದ್ದೀನಿ ಅಂತಾನೆ ಸಿದ್ಧಾರ್ಥ್. ಅಷ್ಟು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಸಿದ್ಧಾರ್ಥ್ ಅವರೇ ಅಂತ ಸಂಸ್ಕೃತಿ ಕೇಳಿದಾಗ, ಹೌದು, it's very important ಅಂತಾನೆ ಸಿದ್ಧಾರ್ಥ್. ಈಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕೇಳ್ತಾಳೆ ಸಂಸ್ಕೃತಿ. ಪ್ಯಾರಿಸ್ ಅಂತಾನೆ ಸಿದ್ಧಾರ್ಥ್. ಸಂಸ್ಕೃತಿ ಕಣ್ಣುಗಳು ದೊಡ್ಡದಾಗ್ತಿದ್ರೆ ಸಿದ್ಧಾರ್ಥ್ ಕಡೆಗೆ ನೋಡ್ತಾ ಉಳಿದು ಬಿಡ್ತಾಳೆ ಸಂಸ್ಕೃತಿ.
ಅವಳ ಕಡೆ ಸಣ್ಣ ಸ್ಮೈಲ್ನಿಂದ ನೋಡ್ತಾ, ಫ್ಲೈಟ್ ಜರ್ನಿನ ಎಂಜಾಯ್ ಮಾಡು ಸಂಸ್ಕೃತಿ ಅಂತಾನೆ ಸಿದ್ಧಾರ್ಥ್. ಅಂದ್ರೆ ಆಕಾಶ್ ಹತ್ರನಾ? ಹಾರ್ ಹೋಗೋ ಸುದ್ದಿ ಹೇಳಿದ ಮೇಲೆ ಜರ್ನಿ ಏನ್ ಎಂಜಾಯ್ ಮಾಡ್ಲಿ ಸಿದ್ಧಾರ್ಥ್ ಅವ್ರೆ ಅಂತ ಕಣ್ ಮುಚ್ಕೊಳ್ತಾಳೆ ಸಂಸ್ಕೃತಿ. ಅವಳ ಕೈ ನಡುಗ್ತಿದ್ರೆ ಅದಕ್ಕೆ ತನ್ನ ಕೈ ಸೇರಿಸ್ತಾ, ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ ಅಂತ ಕೇಳ್ತಾನೆ. ನೀವು ಹೇಳಿದ್ದು ಸಣ್ಣ ವಿಷಯನ? ಅವನು ನಿಮಗೇನಾದ್ರೂ ಮಾಡಿದ್ರೆ ಅಂತ ಕೇಳ್ತಾಳೆ ಸಂಸ್ಕೃತಿ. ಅವಳ ಮುಖದಲ್ಲಿ ಕ್ಲಿಯರ್ ಆಗಿ ಭಯ ಕಾಣಿಸ್ತಿದ್ರೆ, don't worry, ಅವನಿಗೆ ಅಷ್ಟೊಂದು ಸೀನ್ ಇಲ್ಲ, ಆ್ಯಂಡ್ ಈ ಮ್ಯಾಟರ್ ಯಾರಿಗೂ ಹೇಳಬೇಡ, ಎಂಜಾಯ್ your journey ಅಂತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತುಗಳಲ್ಲಿನ ಮಾಯೆಗೆ ಸಂಸ್ಕೃತಿಯ ಭಯ ಕಡಿಮೆ ಆಗ್ತಿದ್ರೆ ಅವನ ಭುಜಕ್ಕೆ ಅವಳ ತಲೆ ವರ್ಗಿಸ್ತಾ ಕಿಟಕಿಯಿಂದ ಹೊರಗಡೆ ನೋಡ್ತಾ ಇರ್ತಾಳೆ ಸಂಸ್ಕೃತಿ. ಹೋಗ್ತಾ ಇರೋ ಮೋಡಗಳು, ಹಾರ್ತಾ ಇರೋ ಪಕ್ಷಿಗಳು ಅವಳಲ್ಲಿನ ಸಣ್ಣ ಮಗುವನ್ನ ಹೊರಗಡೆ ತಂದ್ರೆ ಆ ಕ್ಷಣ ಆಕಾಶ್ ಬಗ್ಗೆ ಯೋಚನೆ ಅವಳಲ್ಲಿ ಮರೆಗೆ ಬಿದ್ದು ಹೋಗುತ್ತೆ. ಸ್ವಲ್ಪ ಹೊತ್ತಿಗೆ ಫ್ಲೈಟ್ ರೀಚ್ ಆಗೋದ್ರಿಂದ ಬ್ಯಾಗ್ ಕಲೆಕ್ಟ್ ಮಾಡಿಕೊಂಡು ಏರ್ಪೋರ್ಟಿಂದ ಹೊರಗಡೆಗೆ ಬರ್ತಾರೆ ಇಬ್ರು. ಸಿದ್ಧಾರ್ಥ್ PA ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿರೋದ್ರಿಂದ ಅವ್ರಿಗೋಸ್ಕರ ರೆಡಿ ಆಗಿರೋ ಕಾರ್ ಕಾಣಿಸಿದ್ರಿಂದ ಸಿದ್ಧಾರ್ಥ್ ಮತ್ತೆ ಸಂಸ್ಕೃತಿ ಅದ್ರಲ್ಲಿ ಕೂತು ಹೋಟೆಲ್ಗೆ ಹೊರಡ್ತಾರೆ. ಸಂಸ್ಕೃತಿ ಕಾರ್ ವಿಂಡೋದಿಂದ ಪ್ಯಾರಿಸ್ನ ಸೌಂದರ್ಯ ನೋಡ್ತಾ, ಸಿದ್ಧಾರ್ಥ್ ಅವರೇ, ನೀವು ಮೊದಲೇ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಸಿದ್ದೀರಾ ಅಂತ ಆಶ್ಚರ್ಯದಿಂದ ಕೇಳ್ತಾಳೆ. ಕಾರು ಹೋಟೆಲ್ ಬಳಿ ನಿಂತಾಗ ಸಂಸ್ಕೃತಿ ಕಾರ್ ಇಳ್ದು, ಇದೇನ್ ಸಿದ್ಧಾರ್ಥ್ ಅವ್ರೆ ಇಷ್ಟು ದೊಡ್ಡದಾಗಿದೆ ಅಂತ ಕೇಳ್ತಾಳೆ. ನಾವು ಸ್ಟೇ ಮಾಡೋ ಹೋಟೆಲ್ ಇದೆ ಅಂತಾನೆ ಅವನು. ಜಿರಾಫೆನ ನೋಡಿ ಇಲಿ ಹೆದ್ರಿದ ಹಾಗೆ ಸಂಸ್ಕೃತಿಗೆ ಆ ಹೋಟೆಲ್ ನೋಡ್ತಾ ಇರೋ ಫೀಲ್ ಆಗ್ತಿದ್ರೆ ಅದೇ ಆಶ್ಚರ್ಯದಿಂದ ಸಿದ್ಧಾರ್ಥ್ ಕೈ ಹಿಡ್ಕೊಂಡು ಒಳಗಡೆ ಹೋಗ್ತಾಳೆ. ಸಿದ್ಧಾರ್ಥ್ ತನ್ನ ಹೆಸರು ಹೇಳಿದಾಗ ರಿಸೆಪ್ಷನಿಸ್ಟ್ ರೂಮ್ ಕೀ ಕೊಡೋದ್ರಿಂದ ಲಿಫ್ಟ್ನಲ್ಲಿ ಅವರ ರೂಮಿಗೆ ಹೋಗ್ತಾರೆ ಇಬ್ರು. ಸಿದ್ಧಾರ್ಥ್ ಅವರೇ, ರೂಮ್ ನಂಬರ್ ಎಷ್ಟು ಅಂತ ಕೇಳ್ತಾಳೆ ಸಂಸ್ಕೃತಿ. 1000 ಅಂತಾನೆ ಸಿದ್ಧಾರ್ಥ್. ಏನು, ನಮ್ ರೂಮ್ ನಂಬರು 1000ನಾ ಅಂತ ಶಾಕ್ ಆಗಿ ಕೇಳ್ತಾಳೆ ಸಂಸ್ಕೃತಿ. ಈ ಹೋಟೆಲ್ನಲ್ಲಿ 1500 ರೂಮ್ಗಳಿವೆ ಸಂಸ್ಕೃತಿ ಅಂತಾನೆ ಸಿದ್ಧಾರ್ಥ್. ಏನು ಅಂತ ಆಶ್ಚರ್ಯದಿಂದ ಕೂಗ್ತಾ ಕೇಳ್ತಾಳೆ ಸಂಸ್ಕೃತಿ. ಫ್ಲೈಟ್ ಹತ್ತಿದಾಗ್ಲಿಂದ ಅವಳ ಮುಖದಲ್ಲಿ ಶಾಕಿಂಗ್ ಎಕ್ಸ್ಪ್ರೆಷನ್ಸ್ ಬಿಟ್ರೆ ಮತ್ತೇನು ಕಾಣದೇ ಇರೋದ್ರಿಂದ ಸಿದ್ಧಾರ್ಥ್ ಸಣ್ಣದಾಗಿ ನಕ್ಕು ಕೀ ಓಪನ್ ಮಾಡಿ ಒಳಗಡೆ ಕರ್ಕೊಂಡು ಹೋಗ್ತಾನೆ ಸಂಸ್ಕೃತಿನ.
ರೂಮ್ ಇಂಟೀರಿಯರ್ ನೋಡಿದ್ರೆ ಹೇಳಬಹುದು ಆ ರೂಮ್ ಎಷ್ಟು ಎಕ್ಸ್ಪೆನ್ಸಿವ್ ಅಂತ. ವೈಟ್ ಮತ್ತೆ ಗ್ರೇ ಕಲರ್ ಇಂಟೀರಿಯರ್ನಲ್ಲಿ ಫುಲ್ ಪಾಶ್ ಆಗಿರೋ ರೂಮನ್ನ ಚೆಕ್ ಮಾಡ್ತಾ, ಸಿದ್ಧಾರ್ಥ್ ನನಗೆ ಕಾಫಿ ಬೇಕು ಅಂತ ನೀರಸವಾಗಿ ಕೇಳ್ತಾಳೆ ಸಂಸ್ಕೃತಿ. ಸಿದ್ಧಾರ್ಥ್ ಸಣ್ಣದಾಗಿ ನಕ್ಕು ಹೋಟೆಲ್ ಬಾಯ್ಗೆ ಕಾಲ್ ಮಾಡಿ ಎರಡು ಕಾಫಿ ಆರ್ಡರ್ ಮಾಡಿ ರಿಲ್ಯಾಕ್ಸ್ಡ್ ಆಗಿ ಸೋಫಾ ಮೇಲೆ ಕೂರ್ತಾನೆ ಸಿದ್ಧಾರ್ಥ್. ಮೀಟಿಂಗ್ ಮುಗಿದ ತಕ್ಷಣ ಹೋಗಬಹುದಾ ಸಿದ್ಧಾರ್ಥ್ ಅವರೇ ನಾವು ಅಂತ ಕೇಳ್ತಾಳೆ ಸಂಸ್ಕೃತಿ. ಬೇಡ, 2-3 ಪ್ಲೇಸಸ್ ಇವೆ, ಅವುಗಳನ್ನು ನೋಡಬೇಕು ನೀನು. ಮತ್ತೆ ಆ ಅವರೇ ಯಾಕೆ ಅಂತ ಬೇಸರದಿಂದ ಹೇಳ್ತಾನೆ ಸಿದ್ಧಾರ್ಥ್. ನಿಮ್ಮನ್ನ ಅವರೇ ಅಂತ ಹೇಳ್ದೆ ಮತ್ತೆ ಹೇಗಿರ್ಲಿ ಅಂತಾಳೆ ಸಂಸ್ಕೃತಿ. ಈಗ ತಾನೇ ಸಿದ್ಧಾರ್ಥ್ ಕಾಫಿ ಬೇಕು ಅಂದೆ ಅಂತ ಸೀರಿಯಸ್ ಆಗಿ ಕೇಳ್ತಾನೆ ಅವನು. ಶಾಕ್ನಲ್ಲಿದ್ದ ಅಲ್ವಾ, ಹಾಗಾಗಿ ಬಂದಿರುತ್ತೆ ಅಂತ ಮುಜುಗರದಿಂದ ನಗ್ತಾ ತಾನು ಮಾತಾಡಿದ್ದನ್ನ ಕವರ್ ಮಾಡ್ಕೊಳ್ತಾಳೆ ಸಂಸ್ಕೃತಿ. ಅವಳು ಸಿದ್ಧಾರ್ಥ್ ಅಂದಾಗ್ಲೆ ಅವನ ತುಟಿಗಳ ಮೇಲೆ ಸ್ಮೈಲ್ ಬಂತು. ಅವಳನ್ನ ಹತ್ರ ಕೇಳ್ಕೊಂಡು ಸಿದ್ಧಾರ್ಥ್ ಅಂತ ಕರಿ ಅಂತ ಇಂಟೆನ್ಸ್ಡ್ ಆಗಿ ನೋಡ್ತಾ ಹೇಳ್ತಾನೆ ಸಿದ್ಧಾರ್ಥ್. ಆಗೇನೋ ಅಂದ್ಬಿಟ್ಲು, ಆದ್ರೆ ಈಗ ಹಾಗೆ ಕರಿಬೇಕು ಅಂತ ಅವನು ಹೇಳ್ತಿದ್ರೆ ಅವಳ ತುಟಿಗಳಲ್ಲಿ ಸಣ್ಣದಾದ ನಡುಕ. ಇಬ್ರಿಗೂ ಏಕಾಂತ. ತನ್ನ ಪತಿಯ ನೋಟಗಳು ಮಾಯೆ ಮಾಡ್ತಿದ್ರೆ ಅವನ ಹತ್ರಕ್ಕೆ ಹೋಗಿ ಮುತ್ಕೊಡ್ಬೇಕು ಅನ್ಸಿದ್ರು ಕೂಡ ಯಾವುದೋ ಬಿಗುಮಾನ ಹಿಂಜರಿಕೆ ಅವಳನ್ನ ತಡಿತಿದ್ರೆ ಅವನ ಕಣ್ಣುಗಳಲ್ಲಿ ಪ್ಲೀಸ್ ಅನ್ನೋ ಹಾಗೆ ನೋಡ್ತಾಳೆ ಸಂಸ್ಕೃತಿ. ತನ್ನ ಹೆಂಡತಿಯ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಅವಳನ್ನ ಮತ್ತಷ್ಟು ಹತ್ತಿರಕ್ಕೆ ಎಳ್ಕೊಂಡು ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.